ಎಲ್ಲರಿಗೂ ನಮಸ್ಕಾರ. ನಾನು doctor Chaitra Pandit, natural medicine ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಯೋಗಶಾಲಾ, ಹೊನ್ನಾವರ. ನಾವು ನಮ್ಮ ಕ್ಲಿನಿಕಲ್ ಪ್ರಾಕ್ಟೀಸಸ್ ಅಲ್ಲಿ ತುಂಬಾ ಜನರನ್ನ ನೋಡ್ತಾ ಇರ್ತೀವಿ. ಏನಪ್ಪಾ ಅಂತಂದ್ರೆ, ಮೇಡಮ್ ನಾನು ತುಂಬಾ ಒಳ್ಳೆ ಆಹಾರವನ್ನ ತಗೊಳ್ತೀನಿ, ತುಂಬಾ ಚೆನ್ನಾಗಿ ನನ್ನ ಲೈಫ್ ಸ್ಟೈಲ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದೀನಿ, ಆದ್ರೂ ನನ್ಗೆ ಏನೋ ಕೊರತೆ ಇದೆ ಅಂತ ಅನಿಸ್ತಾ ಇದೆ, ಎಲ್ಲೋ ಸರಿಯಾಗಿಲ್ಲ ಅಂತ ಅನಿಸ್ತಾ ಇದೆ, ಇದಕ್ಕೇನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಡಾಕ್ಟರ್ ಹತ್ರ ಹೋದ್ರೆ ನಿಮ್ಗೆ ವಿಟಮಿನ್ ಕೊರತೆ ಇದೆ, ಮಿನರಲ್ ಕೊರತೆ ಇದೆ, ಮಲ್ಟಿ ವಿಟಮಿನ್ಸ್ ಅನ್ನ ತಗೊಳ್ಳಿ ಅಂತ ಹೇಳ್ತಾರೆ. ಮಲ್ಟಿ ವಿಟಮಿನ್ಸ್ ಅನ್ನ ಎಷ್ಟು ದಿನ ತಗೊಳ್ಬಹುದು, ಅಥವಾ ಆಹಾರದಲ್ಲಿ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ವಾ ಇದಕ್ಕೆ ಅಂತ ಹೇಳಿ ಕೇಳ್ಕೊಂಡ್ ಬರೋರು ಇದ್ದಾರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಈ ಒಂದು ಆಂಟಿ ನ್ಯೂಟ್ರಿಯೆಂಟ್ ಫುಡ್ ಕಾಂಪೊನೆಂಟ್ಸ್ ಅಂತ ನಾವು ಹೇಳ್ತೀವಿ, ಅಥವಾ ವಿರುದ್ಧ ಆಹಾರ, ಕೆಲವೊಂದು ಆಹಾರವನ್ನ ಒಟ್ಟಿಗೆ ಸೇವಿಸಬಾರದು, ಆ ಒಟ್ಟಿಗೆ ಸೇವಿಸಬಾರದೇ ಇರುವಂತಹ ಆಹಾರಗಳ ಬಗ್ಗೆ, ಅದು ನನಗೆ ಆ ಒಂದು ಆಹಾರಗಳು ನಮ್ಮಲ್ಲಿ ಹೇಗೆ ನ್ಯೂಟ್ರಿಷನ್ ಅನ್ನ ಬ್ಲಾಕ್ ಮಾಡ್ತವೆ, ಯಾವ ಒಂದು ಅಂಶವನ್ನ ಅವು ನಮ್ಮ ಶರೀರಕ್ಕೆ ಸಿಗದೇ ಇರೋ ಹಾಗೆ ಮಾಡ್ತವೆ ಅಂತ ಹೇಳೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ 4 ಅಂತಹ ಆಹಾರವನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮೊಟ್ಟ ಮೊದಲನೇದಾಗಿ ಟ್ಯಾನಿನ್ ಅಂತ ಹೇಳ್ತೀವಿ ನಾವು. ನಮ್ಮ ಒಂದು ಪ್ರಾಚೀನ ವೈದ್ಯಶಾಸ್ತ್ರದ ಪ್ರಕಾರ ನಾವೇನ್ ಹೇಳ್ತೀವಿ, ವಿರುದ್ಧ ಆಹಾರವನ್ನ ಸೇವಿಸಬಾರ್ದು ಅಂತ ಹೇಳಿರ್ತೀವಿ ಅಲ್ವಾ. ಈ ವಿರುದ್ಧ ಆಹಾರವನ್ನ ಒಟ್ಟಿಗೆ ತಗೊಂಡಾಗ ಏನಾಗತ್ತೆ ಅಂತಂದ್ರೆ ನಮ್ಮ ಶರೀರದಲ್ಲಿ ಕೆಲವೊಂದು ಬದಲಾವಣೆಗಳಾಗತ್ತೆ, ನ್ಯೂಟ್ರಿಷನ್ ಸರಿಯಾಗಿ ಅಬ್ಸಾರ್ಬ್ ಆಗೋದಿಲ್ಲ, ಅಥವಾ ನಮ್ಗೆ ಏನು ಒಂದು ಆ ಆಹಾರವನ್ನ ಸೇವಿಸಿದ್ರಂದಾಗಿ ನಮ್ಗೆ ಯಾವ ಪ್ರಭಾವ ಬೇಕು, ಯಾವ ಬೆನಿಫಿಟ್ ಬೇಕು ಅದು ನಮಗೆ ಸಿಗೋದಿಲ್ಲ. ಅವುಗಳನ್ನೇ ನಾವು ಆಂಟಿ ನ್ಯೂಟ್ರಿಯೆಂಟ್ ಫುಡ್ಸ್ ಅಂತ ಹೇಳ್ತೀವಿ. ಅದರಲ್ಲಿ ಮೊಟ್ಟ ಮೊದಲನೇದು ಟ್ಯಾನಿನ್ ಅಂತ. ಟ್ಯಾನಿನ್ ಅಂತ ಹೇಳಿದಾಗ ಎಷ್ಟೊಂದ್ ಜನರಿಗೆ ಇದು ಗೊತ್ತಾಗ್ಲಿಕ್ಕಿಲ್ಲ, ಅರೆ ಮೇಡಮ್ ಟ್ಯಾನಿನ್ ಅಂತಂದ್ರೆ ಏನು ಅಂತ ಕೇಳ್ಬೋದು. ಟ್ಯಾನಿನ್ ಅಂತ ಹೇಳೋದಕ್ಕಿಂತ ಟೀ ಅಂತ ಹೇಳಿದ್ರೆ ಈಗ ಎಲ್ಲರಿಗೂ ಗೊತ್ತಾಗತ್ತಲ್ವಾ. ಸೊ ಈ ಟೀಯಲ್ಲಿ ಇರುವಂತಹ ಒಂದು ಕೆಮಿಕಲ್ ಕಂಪೌಂಡೇ ಟ್ಯಾನಿನ್ ಅಂತ ಹೇಳ್ತೀವಿ. ಈ ಟ್ಯಾನಿನ್ ಏನ್ ಮಾಡತ್ತಪ್ಪ, ನಾವೀಗ ಸಪೋಸ್ ತುಂಬಾ ಸಲ ಕೆಲವೊಂದ್ಸಲ ಏನಾಗತ್ತೆ ಅಂತಂದ್ರೆ ತುಂಬಾ ತಲೆನೋವಿದೆ, ಅಜಿಟೇಷನ್ ಆಗಿದೆ ಅಂತಂದ್ರೆ ಒಂದು ಟೀಯನ್ನು ಕುಡಿಯುವಂಥದ್ದು, ಬೆಳಗ್ಗೆ ತಿಂಡಿ ಜೊತೆಗೆ ಒಂದು ಟೀಯನ್ನು ಕುಡಿಯುವಂಥದ್ದು, ಎದ್ದ ತಕ್ಷಣ ಟೀಯನ್ನು ಕುಡಿಯುವಂಥದ್ದು, ಆಮೇಲೆ ಹಸಿವಾಗಿದೆ ಬಟ್ ಹೋಗಿ ತಿಂಡಿ ತಿನ್ನೋಕೋ ಊಟ ಮಾಡೋಕೋ ಟೈಮ್ ಇಲ್ಲ, ಟೀ ತರ್ಸ್ಕೊಂಡು ಕುಡಿದು ಬಿಡುವಂಥದ್ದು. ನಾನು ಎಷ್ಟೊಂದ್ ಕಡೆ ನೋಡಿದೀನಿ, ಈ ಸಂತೆಯಲ್ಲಿ ವರ್ಕ್ ಮಾಡುವಂಥ ವೆಜಿಟೇಬಲ್ ವೆಂಡರ್ಸ್ ಇರಬಹುದು, ಅಥವಾ ಈ ಗಾರೆ ಕೆಲಸವನ್ನ ಮಾಡುವಂಥವ್ರು ಇರ್ಬೋದು, ಅಥವಾ ಬ್ಯಾಂಕ್ ಅಲ್ಲಿ ವರ್ಕ್ ಮಾಡುವಂಥ ಅಫಿಷಿಯಲ್ಸ್ ಇರ್ಬೋದು, ಮಧ್ಯ ಮಧ್ಯದಲ್ಲಿ ಅವರಿಗೆ ಟೀ ಸಪ್ಲೈಯನ್ನ ಮಾಡ್ತಾ ಇರ್ತಾರೆ. ಅವರು ಊಟಕ್ಕೆ ಹೋಗೋಕೆ ಟೈಮ್ ಇಲ್ಲ ಅಂತ ಹೇಳಿ ಟೀಯನ್ನ ಕುಡಿತಾ ಹೋಗ್ತಾ ಇರ್ತಾರೆ. ಸೊ ಒಂದು ದಿನದಲ್ಲಿ ಒಂದು 8 ರಿಂದ 10 ಕಪ್ಪು 12 ಕಪ್ಪು ಟೀಯನ್ನ ಕುಡ್ಕೊಂಡು ಹೋದ್ರೆ ಆವಾಗ ನಮ್ಮ ಶರೀರದಲ್ಲಿ ಎಷ್ಟು ಪ್ರಮಾಣದಲ್ಲಿ ಈ ಟ್ಯಾನಿನ್ ಅಂಶ ಹೋಯ್ತು ಅಂತ ನೀವೇ ಲೆಕ್ಕ ಹಾಕಿ. ಈ ಟ್ಯಾನಿನ್ ಏನ್ ಮಾಡತ್ತಪ್ಪ ಅಂತಂದ್ರೆ ನಮ್ಮ ಶರೀರದಲ್ಲಿ ಅಯನ್ ಅಬ್ಸಾರ್ಪ್ಷನ್ ಅನ್ನ ನಿಲ್ಲಿಸ್ಬಿಡತ್ತೆ ಅಥವಾ ಕಡಿಮೆ ಮಾಡತ್ತೆ. ನಮ್ಗೆ ಅಯನ್ ತುಂಬಾ ಬೇಕು, ಇಂಪಾರ್ಟೆಂಟ್ ಮಿನರಲ್ ಅದು ಅಲ್ವಾ. ಸೊ ಕಬ್ಬಿಣದ ಅಂಶದ ಕೊರತೆಯಿಂದಾಗಿ ನಮ್ಮಲ್ಲಿ ಅಯನ್ ಡೆಫಿಷಿಯನ್ಸಿ ಅನಿಮಿಯಾ ಅಂತ ಹೇಳ್ತೀವಿ. ಯಾರಲ್ಲಿ ಈ ಅನಿಮಿಯಾ ಸಮಸ್ಯೆ ಇದೆಯೋ ಅಂಥವ್ರೇನಾದ್ರೂ ಈ ಟೀಯನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಕುಡಿತಾ ಹೋದ್ರೆ ಆಲ್ರೆಡಿ ಅವರಲ್ಲಿ ಕಬ್ಬಿಣದ ಅಂಶದ ಕೊರತೆ ಇದೆ, ಅಯನ್ ಕಡಿಮೆ ಇದೆ, ಮತ್ತೆ ಮೇಲಿಂದ ಅವರು ಟ್ಯಾನಿನ್ ಕನ್ಸ್ಯೂಮ್ ಮಾಡ್ತಾ ಹೋದ್ರೆ ಅಥವಾ ಟೀಯನ್ನ ಜಾಸ್ತಿ ಕನ್ಸ್ಯೂಮ್ ಮಾಡ್ತಾ ಹೋದ್ರೆ ಅದು ಅಯನ್ ಅಬ್ಸಾರ್ಪ್ಷನ್ ಅನ್ನ ಬ್ಲಾಕ್ ಮಾಡತ್ತೆ, ತಪ್ಸತ್ತೆ ಅಂತ ಹೇಳಿ. ಹಾಗಾಗಿ ಆಲ್ರೆಡಿ ಕಡಿಮೆ ಇರುವಂತಹ ಒಂದು ಮಿನರಲ್ ಮತ್ತಷ್ಟು ಕ್ಷೀಣವಾಗ್ತಾ ಹೋಗುತ್ತೆ. ಆವಾಗ ಅಯನ್ ಡೆಫಿಷಿಯನ್ಸಿ ಅನಿಮಿಯಾ ಇನ್ನೂ ಹೆಚ್ಚಾಗತ್ತೆ ಅಲ್ವಾ. ಸೊ ಹಾಗಾಗಿ ಸ್ಪೆಷಲಿ ಮಕ್ಕಳಲ್ಲಿ, ಈವನ್ ಮಕ್ಕಳಲ್ಲಿ ಕೂಡ ಕೆಲವೊಂದ್ಸಲ ಇನ್ಫೆಕ್ಷನ್ಸ್ ಆಗುತ್ತೆ, ಇನ್ಫ್ಲಮೇಷನ್ಸ್ ಆಗುತ್ತೆ, ಜ್ವರ, ಥಂಡಿ, ಕೆಮ್ಮು ಇಂಥದ್ದು ಬಂದಾಗ ಪದೇ ಪದೇ ಡಾಕ್ಟರ್ ಹತ್ರ ಕರ್ಕೊಂಡೋದಾಗ ಕೂಡ ಅಲ್ಲಿ ಮಲ್ಟಿವಿಟಮಿನ್ ಸಿರಪ್ಗಳನ್ನು, ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಸ್ಗಳನ್ನು ಪ್ರಿಸ್ಕ್ರೈಬ್ ಮಾಡ್ತಾರೆ. ಮಕ್ಕಳಲ್ಲಿ ಕೂಡ ನಾವು ಪೇರೆಂಟ್ಸ್ ಆಗಿ ಒಳ್ಳೆಯ ಆಹಾರವನ್ನ ಕೊಡ್ತಾ ಇದ್ದೀವಿ ಮೇಡಮ್, ಆದ್ರೂ ಇಂಥ ಸಮಸ್ಯೆ ಬರುತ್ತಲ್ಲ ಅಂತ ಹೇಳಿ ಕೇಳ್ಕೊಂಡ್ ಬರೋರು ಇದ್ದಾರೆ. ಸೊ ಹಾಗಾಗಿ ನಾವು ದೊಡ್ಡವರು ಈ ಒಂದು ಟೀಯ ಕನ್ಸಂಪ್ಷನ್ ಅನ್ನ ಕಡಿಮೆ ಮಾಡಿದ್ರೆ ಮಾತ್ರ ಅವ್ರು ಅದನ್ನ ನೋಡಿ ಫಾಲೋವನ್ನ ಮಾಡ್ತಾರೆ. ನಾವೇ ಅವ್ರಿಗೆ ಕೊಡ್ತಾ ಹೋದ್ರೆ ಅವರು ಮತ್ತೆ ಮುಂದಿನ ಜೀವನದಲ್ಲಿ ಅದನ್ನ ಜಾಸ್ತಿ ಮಾಡ್ಕೊಳ್ತಾನೆ ಹೋಗ್ತಾರೆ ಅಲ್ವಾ. ಹಾಗಾಗಿ ದೊಡ್ಡವರಿಂದ ಬರ್ಬೇಕು ಇದು, ಆ ನಂತರ ನಾವು ಮಕ್ಕಳಲ್ಲಿ ಕೂಡ ಈ ಬದಲಾವಣೆಯನ್ನ ನೋಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಟೀಯ ಕನ್ಸಂಪ್ಷನ್ ಅನ್ನ ಕಡಿಮೆ ಮಾಡ್ಬೇಕು. ಈಗ ಫಾರ್ ಎಕ್ಸಾಂಪಲ್ ನಾವು ಐರನ್ ರಿಚ್ ಫುಡ್ ಅನ್ನ ತಿನ್ನಿ ಅಂತ ಹೇಳ್ತೀವಿ. ಅಲ್ಲಿ ಕಬ್ಬಿಣದ ಅಂಶದ ಕೊರತೆ ಇದ್ದಾಗ ಅಥವಾ ಐರನ್ ಡೆಫಿಷಿಯನ್ಸಿ ಅನಿಮಿಯಾ ಇದ್ದಾಗ ಕಬ್ಬಿಣದ ಅಂಶ ಇರುವಂತಹ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಿ ಅಂತ ಹೇಳಿರ್ತೀವಿ. ನೀವು ಕಬ್ಬಿಣದ ಅಂಶ ಇರುವಂತಹ ಪದಾರ್ಥಗಳನ್ನ ಸೇವನೆಯನ್ನು ಮಾಡ್ತೀರಿ ಹೌದು, ಅದ್ರ ಜೊತೆಗೆ ಟೀಯನ್ನು ಸೇವಿಸ್ತೀರಿ ಬೆಳಗಿನ ತಿಂಡಿಯಲ್ಲಿ ಅಲ್ವಾ. ಸೊ ಟೀಯನ್ನು ಅದ್ರ ಜೊತೆಗೆ ಸೇವನೆ ಮಾಡ್ಬಿಟ್ರೆ ಆ ಅಯನ್ ನಿಮ್ಗೆ ಏನು ಆಹಾರದಿಂದ ಸಿಗ್ಬೇಕಾಗಿತ್ತೋ ಅದು ಬ್ಲಾಕ್ ಆಗ್ಬಿಡುತ್ತಲ್ಲ, ಅದು ಸಿಗೋದಿಲ್ಲ ಶರೀರಕ್ಕೆ. ಅವಾಗ ನೀವು ಹೆಚ್ಚಿನ ಅಯನ್ ಇರುವಂತಹ ಫುಡ್ ಅನ್ನು ತಗೊಂಡು ಕೂಡ ಏನು ಉಪಯೋಗ ಆಗ್ಲಿಲ್ಲ ಅಲ್ವಾ. ಸೊ ಹಾಗಾಗಿ ಈ ಟ್ಯಾನಿನ್ ಇರುವಂತಹ ಪದಾರ್ಥವಾದಂತಹ ಟೀಯನ್ನು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸಿ. ನಿಲ್ಲಿಸ್ಬಿಟ್ರೆ ತುಂಬಾ ಒಳ್ಳೇದು. ಒಂದೇ ಸಲ ನಿಲ್ಲಿಸ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಪ್ರಮಾಣವನ್ನ ಕಡಿಮೆ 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 ಮಾಡ್ತಾ ಬಂದು ಅಟ್ಲೀಸ್ಟ್ ಒಂದು ಸಲವೋ ಅಥವಾ ವಾರಕ್ಕೆ ಎರಡು ಸಲವೋ ಹೀಗೆ ಕನ್ಸ್ಯೂಮ್ ಮಾಡಿದ್ರೆ ಅಟ್ಲೀಸ್ಟ್ ಅಷ್ಟರ ಮಟ್ಟಿಗಾದ್ರೂ ನಾವು ನ್ಯೂಟ್ರಿಯೆಂಟ್ ಅಬ್ಸಾರ್ಪ್ಷನ್ ಕಡಿಮೆ ಆಗೋದನ್ನ ತಪ್ಪಿಸಬಹುದು ಅಂತ ಹೇಳ್ತೀನಿ. ಇನ್ನು ಇದೇ ತರ ಟ್ಯಾನಿನ್ ತರನೇ ಇನ್ನೂ ಒಂದು ಕಂಪೌಂಡ್ ಇದೆ, ಕೆಮಿಕಲ್ ಕಂಪೌಂಡ್ ಇದೆ, ಅದನ್ನ ಕೆಫಿನ್ ಅಂತ ಕರಿತೀವಿ. ಕೆಫಿನ್ ಅಂತಂದ್ರೇನು? ಟ್ಯಾನಿನ್ ಹಾಗೆ ಕೆಫಿನ್ ಮೇಡಮ್ ಇದು ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಕಾಫಿಯಲ್ಲಿ ಕೆಫಿನ್ ಅನ್ನುವಂತಹ ಒಂದು ಕೆಮಿಕಲ್ ಕಂಪೌಂಡ್ ಇರುತ್ತೆ. ಈ ಕೆಫಿನ್ ಏನ್ ಮಾಡತ್ತಪ್ಪ ಅಂತಂದ್ರೆ ನಮ್ಮಲ್ಲಿ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಅನ್ನ ಬ್ಲಾಕ್ ಮಾಡತ್ತೆ. ನಮ್ ಬೆಳೆಯುವಂತಹ ಮಕ್ಕಳಿಗೆ ಬೋನ್ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ ಅವರಲ್ಲಿ ಅಲ್ವಾ? ಸೊ ಬೆಳೆಯುವಂತಹ ಮಕ್ಕಳಿಗೆ ಕ್ಯಾಲ್ಶಿಯಂ ತುಂಬಾ ಚೆನ್ನಾಗ್ ಬೇಕು. ಆಸ್ಟಿಯೋಪೋರೋಸಿಸ್ ಆಗಿರುವಂತಹ ಎಲ್ಲ ಜನರಲ್ಲಿ, ಅಂದ್ರೆ ವಯೋವೃದ್ಧರಲ್ಲಿ ಬೋನ್ ಮಾಸ್ ಅಥವಾ ಬೋನ್ ಡೆನ್ಸಿಟಿ ಕಡಿಮೆ ಆಗಿರುತ್ತೆ ಅಂಥವರಲ್ಲಿ, ಸ್ಪೆಷಲಿ ಫೀಮೇಲ್ಸ್ ಒಂದ್ಸಲ ಮೆನೋಪಾಸ್ ಆದ ತಕ್ಷಣ ಅವರಲ್ಲಿ ಆಸ್ಟಿಯೋಪೋರೋಸಿಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂಥವರಲ್ಲಿ ಕ್ಯಾಲ್ಶಿಯಂ ಚೆನ್ನಾಗ್ ಬೇಕಾಗತ್ತೆ ಅವರ ದೇಹದಲ್ಲಿ. ಹಾಗಾಗಿ ಇಂಥ ಎಲ್ಲ ಕ್ಯಾಲ್ಶಿಯಂ ಬೇಕಾಗಿರುವಂತಹ ಸಂದರ್ಭಗಳಿರೋ ಮಕ್ಕಳಿರ್ಬಹುದು, ಮಹಿಳೆಯರಿರ್ಬಹುದು ಅಥವಾ ವಯಸ್ಕರಿರಬಹುದು, ಇವರೆಲ್ಲರಲ್ಲೂ ಕ್ಯಾಲ್ಶಿಯಂ ಬೇಕಾಗಿದ್ದಾಗ ನಾವು ಸಪೋಸ್ ಆ ಕ್ಯಾಲ್ಶಿಯಂ ಅನ್ನ ಅಬ್ಸಾರ್ಪ್ಷನ್ ಅನ್ನ ಬ್ಲಾಕ್ ಮಾಡಿದ್ರೆ ಕಾಫಿಯನ್ನ ಕುಡಿಯೋದ್ರಿಂದಾಗಿ ಆವಾಗ ನಮ್ದು ಶರೀರಕ್ಕೆ ಕ್ಯಾಲ್ಶಿಯಂ ಕರೆಕ್ಟ್ ಆಗಿ ಸಿಗೋದೇ ಇಲ್ಲ ಅಲ್ವಾ? ಹಾಗಾಗಿ ಈ ಕ್ಯಾಲ್ಶಿಯಂ ಒಂದೇ ಅಲ್ಲ, ನಮ್ಮ ಈ ಕೆಫಿನ್ ಅನ್ನ ತಗೊಳ್ಳೋದ್ರಿಂದ ಅದು ಇನ್ನೂ ಒಂದ್ ಕೆಲಸ ಮಾಡುತ್ತೆ. ಏನಪ್ಪಾ ಅಂತಂದ್ರೆ ಮೆಗ್ನೀಷಿಯಂ ಅನ್ನ ನಮ್ಮ ಶರೀರದಿಂದ ಹೊರಗೆ ಹಾಕ್ಬಿಡತ್ತೆ ಹೆಚ್ಚಾಗಿ, ಗೊತ್ತಾಯ್ತಾ? ಸೊ ಈ ಮೆಗ್ನೀಷಿಯಂ ಅನ್ನ ಹೊರಗೆ ಹಾಕೋದ್ರಿಂದಾಗಿ ನಮ್ಮಲ್ಲಿ ಕೂದಲಿನ ಸಮಸ್ಯೆ ಇರಬಹುದು, ಜಾಯಿಂಟ್ ಇಶ್ಯೂಸ್ ಇರಬಹುದು, ಇವೆಲ್ಲ ಸ್ಟಾರ್ಟ್ ಆಗ್ತಾ ಬರುತ್ತೆ. ಹಾಗಾಗಿ ಕೆಫಿನ್ ಅನ್ನ ಕಡಿಮೆ ಮಾಡಬೇಕು, ಕಾಫಿಯ ಸೇವನೆಯ ಪ್ರಮಾಣವನ್ನ ಸಹ ನಾವು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಇಟ್ಕೊಳ್ಬೇಕು. ನಿಲ್ಸಿದ್ರಂತೂ ತುಂಬಾನೇ ಸಂತೋಷ. ನಾನು ಟ್ಯಾನಿನ್ನಿಗೆ ಹೇಳಿದಾಗೆ ಟೀ ಮತ್ತೆ ಕಾಫಿ ಇವೆರಡುಗಳನ್ನ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಇಟ್ಕೊಂಡ್ರೆ ನಾವು ನಮ್ಮ ಕ್ಯಾಲ್ಶಿಯಂ ಇರ್ಬೋದು, ಅಯನ್ ಇರ್ಬೋದು, ಅದರ ಅಬ್ಸಾರ್ಪ್ಷನ್ ಅನ್ನ ಹೆಚ್ಚಿಗೆ ಮಾಡ್ಕೊಳ್ಬಹುದು, ಅವುಗಳ ಬೆನಿಫಿಟ್ಸ್ ಅನ್ನ ನಾವು ತಗೊಳ್ಬಹುದು. ಇನ್ನು ಒಂದೇನ ಮೂರನೇದು ಯಾವ್ದಪ್ಪ ಅಂತ ಕೇಳಿದ್ರೆ ಗ್ಲೂಟನ್ ರಿಚ್ ಫುಡ್ಸ್. ನಮ್ಮ ಶರೀರದಲ್ಲಿ, ನಮ್ಮ ಗಟ್ಟಲ್ಲಿ, ಕರುಳಿನಲ್ಲಿ ಎಲ್ಲ ಒಂದು ಪದಾರ್ಥಗಳು ಹೀರ್ಕೊಳ್ಳಲ್ಪಡುತ್ತೆ ಅಲ್ವಾ? ಸೊ ಅದೇ ಮೇಜರ್ ನಮ್ಮ ಇದರಲ್ಲಿ ಏನು ನಮ್ಮ ನ್ಯೂಟ್ರಿಯೆಂಟ್ ಅನ್ನ ಅಬ್ಸರ್ವ್ ಮಾಡ್ಕೊಳ್ಳುವಂಥದ್ದು. ಆದ್ರೆ ಈ ಗ್ಲೂಟನ್ ಇರುವಂತಹ ಆಹಾರ ಪದಾರ್ಥಗಳನ್ನ, ಅದು ಗೋಧಿ ಆಗಿರ್ಬೋದು, ಮೈದಾ ಆಗಿರ್ಬಹುದು, ಎಲ್ಲ ಬೇಕರಿ ಐಟಮ್ಸ್ ಏನು ತಯಾರಾಗ್ತವೆ ಅವೆಲ್ಲ ಗೋಧಿ ಮತ್ತು ಹೆಚ್ಚಾಗಿ ಮೈದಾದಿಂದ ಪ್ಲಸ್ ಗೋಧಿಯನ್ನು ಅಳವಡಿಸ್ಕೊಂಡಿರ್ತಾರೆ. ಇಂತಹ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದಾಗಿ ಆ ಒಂದು ಗ್ಲೂಟನ್ ಏನಿದೆ, ಜೆನೆಟಿಕಲಿ ಮಾಡಿಫೈಡ್ ವೀಟ್ ಅಂತ ಕರಿತೀವಿ. ಇತ್ತೀಚೆಗೆ ಬರ್ತಾ ಇರುವಂತಹ ತಳಿಗಳೆಲ್ಲ ಹೈಬ್ರಿಡ್ ವೆರೈಟಿ, ಅದು ಟ್ರೆಡಿಷನಲ್ ವೇನಲ್ಲಿ ಪ್ರೊಡ್ಯೂಸ್ ಮಾಡಿರುವಂತಹ ಗೋಧಿ ಅಲ್ಲ. ಸೊ ಜೆನೆಟಿಕಲಿ ಮಾಡಿಫೈಡ್ ವೀಟ್ ಬರ್ತಾ ಇರೋದ್ರಿಂದ ಗ್ಲೂಟನ್ನ ಪ್ರಮಾಣ ಜಾಸ್ತಿ ಇರುತ್ತೆ, ಇದರಲ್ಲಿ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ. ಅದು ಏನ್ ಮಾಡತ್ತೆ ಅಂತಂದ್ರೆ ರಿಯಾಕ್ಟ್ ಮಾಡುತ್ತೆ ನಮ್ಮ ಶರೀರದಲ್ಲಿ ಅಥವಾ ನಮ್ಮ ಕರುಳಿನಲ್ಲಿ. ಅದನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ ನಮ್ಮ ಕರುಳಿಗೆ, ಹಾಗಾಗಿ ಅದು ರಿಯಾಕ್ಟ್ ಮಾಡುತ್ತೆ. ಅದರಿಂದಾಗಿ ಇನ್ಫ್ಲಮೇಷನ್ ಅಂತ ಹೇಳ್ತೀವಿ, ಬಾವು ಉತ್ಪತ್ತಿ ಆಗತ್ತೆ ಶರೀರದ ಒಳಗಡೆ. ಈ ಇನ್ಫ್ಲಮೇಷನ್ನೇ ಎಲ್ಲ ರೋಗಗಳಿಗೂ ಮೂಲ, ಗೊತ್ತಾಯ್ತಲ್ವಾ? ಎಲ್ಲ ರೋಗಗಳು ಸಹ ಈ ಇನ್ಫ್ಲಮೇಷನ್ ಇಂದಾಗಿನೇ ಉತ್ಪತ್ತಿ ಆಗ್ತಾ ಇರತ್ತೆ. ಹಾಗಾಗಿ ಈ ಒಂದು ಇನ್ಫ್ಲಮೇಷನ್ ಅನ್ನ ನಾವು ಕಡಿಮೆ ಮಾಡ್ಬೇಕು ಅಂತಂದ್ರೆ ಗ್ಲೂಟನ್ ಇರುವಂತಹ ಆಹಾರ ಪದಾರ್ಥಗಳನ್ನ ನಾವು ಕಡಿಮೆ ಸೇವಿಸ್ಬೇಕು. ಅದನ್ನ ನಮ್ಮ ಶರೀರಕ್ಕೆ ಕೊಡಬಾರ್ದು, ನಮ್ಮ ಗಟ್ಟಿಗೆ ಕೊಡಬಾರ್ದು. ಗಟ್ಟನ್ನ ಚೆನ್ನಾಗಿ ಹೆಲ್ದಿಯಾಗಿ ಇಟ್ಕೊಳ್ಬೇಕು. ಆವಾಗ ಮಾತ್ರ ನಾವು ನಮ್ಮ ಆಹಾರವನ್ನ ಚೆನ್ನಾಗಿ ಜೀರ್ಣ ಮಾಡ್ಕೊಳ್ಬೋದು, ಆಹಾರದಲ್ಲಿರುವಂತಹ ಪೋಷಕಾಂಶವನ್ನ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ಹಾಗೇನೆ ಇದು ಮೂರನ್ನ ಬಿಟ್ಟು ಇನ್ನೂ ಒಂದು ಆಂಟಿ ನ್ಯೂಟ್ರಿಯೆಂಟ್ ಇದೆ. ಅದೇನಪ್ಪಾ ಅಂತಂದ್ರೆ ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಅಂತ ಕರಿತೀವಿ, ನಾಲ್ಕನೇದು ಅದು. ಈ ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಏನ್ ಮಾಡತ್ತಪ್ಪ ಅಂತಂದ್ರೆ, ಅಂದ್ರೆ ಬ್ರೋಕೋಲಿ ಇರ್ಬೋದು, ಕ್ಯಾಬೇಜ್ ಇರ್ಬೋದು, ಕಾಲಿಫ್ಲವರ್ ಇರ್ಬೋದು, ಕೇಲ್ ಇರ್ಬೋದು, ಈ ಎಲ್ಲ ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಏನಿದೆ ಇವುಗಳು ನಮ್ಮಲ್ಲಿ ಸ್ಪೆಷಲಿ ಥೈರಾಯ್ಡ್ ಪೇಷಂಟ್ಸ್ ಅಲ್ಲಿ, ಈ ಥೈರಾಯ್ಡ್ ಪೇಷಂಟ್ಸ್ ಅಲ್ಲಿ ಏನಾಗತ್ತೆ ಅಂತಂದ್ರೆ ಅಯೋಡಿನ್ ಪ್ರಮಾಣ ಚೆನ್ನಾಗ್ ಬೇಕಾಗಿರುತ್ತೆ ಅವರಿಗೆ. ಈ ಅಯೋಡಿನ್ ಬ್ಲಾಕ್ ಆಯ್ತು ಅಂತಂದ್ರೆ ಅಥವಾ ಶರೀರಕ್ಕೆ ಸರಿಯಾಗಿ ಸಿಗ್ಲಿಲ್ಲ ಅಂತಂದ್ರೆ ಆವಾಗ ನಮಗೆ ಗೋಯ್ಟರ್ ಆಗತ್ತೆ. ಹೈಪೋಥೈರಾಯ್ಡ್ ಕೇಸಸ್ ಅಲ್ಲಿ ಇದನ್ನ ನಾವು ಚೆನ್ನಾಗಿ ನೋಡ್ತಾ ಬರ್ತೀವಿ ಅಲ್ವಾ. ಸೊ ಹಾಗಾಗಿ ಅಯೋಡಿನ್ ಪ್ರಮಾಣ ಹೆಚ್ಚಾಗ್ಬೇಕು ಅಂತಂದ್ರೆ ಈ ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಏನಿದೆ ಅದನ್ನ ನಾವು ಹಸಿಯಾಗಿ ಸೇವನೆ ಮಾಡೋದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬಿಡ್ಬೇಕು. ಬೇಯಿಸಿ ಸೇವಿಸೋದ್ರಿಂದ ಯಾವುದೇ ಸಮಸ್ಯೆ ಇಲ್ಲ, ಅದರಲ್ಲಿ ಗೋಯ್ಟ್ರೋಜೆನಿಕ್ ಕಂಟೆಂಟ್ ಹೋಗ್ಬಿಡತ್ತೆ ಬೇಯಿಸೋದ್ರಿಂದ. ಹಾಗಾಗಿ ನಾವು ಬೇಯಿಸಿದ ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಅನ್ನ ಹೈಪೋಥೈರಾಯ್ಡ್ ಪೇಷಂಟ್ಸ್ ಸೇವನೆಯನ್ನ ಮಾಡಬಹುದು, ಸಮಸ್ಯೆ ಆಗೋದಿಲ್ಲ. ಆದ್ರೆ ಹಸಿಯಾಗಿ ಸೇವಿಸೋದೇನಿದೆ, ರಾ ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಏನಿದೆ ಅದನ್ನ ಸೇವನೆ ಮಾಡೋದ್ರಿಂದ ಅಯೋಡಿನ್ನ ಅಬ್ಸಾರ್ಪ್ಷನ್ ಬ್ಲಾಕ್ ಆಗತ್ತೆ. ಅದರಿಂದಾಗಿ ಮತ್ತೆ ನಮ್ಗೆ ಹೈಪೋಥೈರಾಯ್ಡಿಸಮ್ ಕೇಸ್ ಕಂಡೀಷನ್ ಕೂಡ ಜಾಸ್ತಿ ಆಗುವಂತ ಸಂದರ್ಭ ಇರುತ್ತೆ. ಹಾಗಾಗಿ ಇಂತಹ ಈ ನ್ಯೂಟ್ರಿಷನ್ಗಳು ನಮಗ್ ಬೇಕು ದೇಹಕ್ಕೆ, ಆದ್ರೆ ಅವನ್ನ ನಾವು ಸರಿಯಾದ ಕಾಂಬಿನೇಷನ್ ಅಲ್ಲಿ, ಸರಿಯಾದ ಒಂದು ಪ್ರಮಾಣದಲ್ಲಿ, ಸರಿಯಾದ ಕಾಂಬಿನೇಷನ್ ಅಲ್ಲಿ ನಾವು ಸೇವನೆ ಮಾಡಿಲ್ಲ ಅಂತಾದ್ರೆ ಈ ಆಂಟಿ ನ್ಯೂಟ್ರಿಯೆಂಟ್ ಪ್ರಾಡಕ್ಟ್ಗಳೇನಿದೆ ಅವುಗಳು ನಮಗೆ ಬೇಕಾಗಿರುವಂತಹ ಶರೀರಕ್ಕೆ ಅಗತ್ಯವಿರುವಂತಹ ನ್ಯೂಟ್ರಿಷನ್ಗಳನ್ನ ಅಥವಾ ಪೋಷಕಾಂಶಗಳನ್ನ ಬ್ಲಾಕ್ ಮಾಡಿ ನಮ್ಮ ಶರೀರಕ್ಕೆ ಬೇಕಾಗಿರೋ ಲಾಭವನ್ನ ಮಾಡಿಕೊಡೋದಿಲ್ಲ, ನಮ್ಮ ಅನಾರೋಗ್ಯದ ಕಡೆ ನಮ್ಮನ್ನ ತಗೊಂಡು ಹೋಗ್ತವೆ. ಹಾಗಾಗಿ ಅದು ಟ್ಯಾನಿನ್ ಇರಬಹುದು, ಕೆಫಿನ್ ಇರಬಹುದು, ಮತ್ತೆ ಗ್ಲೂಟನ್ ಯುಕ್ತ ಆಹಾರ ಪದಾರ್ಥಗಳಿರ್ಬೋದು, ಅಯೋಡಿನ್ ಅನ್ನ ಬ್ಲಾಕ್ ಮಾಡುವಂತ ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಇರಬಹುದು. ಇವುಗಳನ್ನ ನಾವು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಸೇವನೆಯನ್ನ ಮಾಡೋದ್ರಿಂದ ನಾವು ಪುನಃ ಪುನಃ ಮಲ್ಟಿವಿಟಮಿನ್ಸ್ ಅನ್ನ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಮ್ಮ ಫುಡ್ ಅನ್ನ ನಾವು ಚೆನ್ನಾಗಿ ಕಂಟ್ರೋಲ್ ಮಾಡ್ಕೊಂಡ್ರೆ, ಇವುಗಳನ್ನೆಲ್ಲ ನಾವು ಬದಿಗಿಟ್ರೆ ನಮ್ಗೆ ಬೇಕಾಗಿರುವಂತಹ ನ್ಯೂಟ್ರಿಷನ್ ಅನ್ನು ನಾವು ಚೆನ್ನಾಗಿ ಪಡ್ಕೊಳ್ಬಹುದು. ಅದರಿಂದಾಗಿ ನಾವು ಆರೋಗ್ಯವನ್ನ ಇನ್ನೂ ಉತ್ತಮ ಪಡಿಸ್ಕೊಳ್ಬಹುದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾದ್ರೆ ಈ ಎಲ್ಲ ಒಂದು ಫಾರ್ಮುಲಾಗಳನ್ನ, ಈ ಎಲ್ಲ ಒಂದು ಸ್ಟೆಪ್ಸ್ ಅನ್ನ ಫಾಲೋ ಮಾಡಿ ನೀವು ಅದ್ರ ಜೊತೆಗೆ ನಿಮ್ಮ ಆರೋಗ್ಯವನ್ನ ಇನ್ನೂ ಅಧಿಕಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಇಂಥದ್ದೇ 10 ಹಲವಾರು ವಿಡಿಯೋದ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಬರ್ತೇನೆ. ಅಲ್ಲಿವರೆಗೆ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೊಳ್ಳಿ, ಸದಾ ನಗ್ನಗ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಸಮಸ್ಯೆ ಇದ್ರೆ, ಡೌಟ್ಸ್ ಇದ್ರೆ ಕೆಳಗಡೆ ಕಾಮೆಂಟ್ಸ್ ನಲ್ಲಿ ಬರೀಬಹುದು ನನಗೆ, ಅಥವಾ ಇಲ್ಲಿ ವ್ಯಕ್ತವಾಗ್ತಾ ಇರುವಂತಹ ನಂಬರ್ಗೆ ಕೂಡ ಕಾಲ್ ಮಾಡಿ ನೀವು ನಿಮ್ಮ ಡೌಟ್ಸ್ ಅನ್ನ ಪರಿಹರಿಸ್ಕೊಳ್ಬಹುದು. ನಮಸ್ತೆ.